Good morning. ನೋಡಿ, ನಮ್ಮ ಮನೆಯವರು ತಿಂಡಿ ತಿನ್ಕೊಂಡು ಹೋದರು. ಮ್ಯಾಗಿ ಮಾಡಿದೆ, ಏನು ಮಾಡಲಿ ಅಂತ ಹುಚ್ಚಿಡ್ದು ಮ್ಯಾಗಿ ಮಾಡಿದೆ. ಇವನು ಒಂದು ಹತ್ತು ಹತ್ರ ಹತ್ರ ನಾನು ಸ್ನಾನಕ್ಕೆ ಹೋಗಿದ್ದೆ, ಒಂಬತ್ತು ಮುಕ್ಕಾಲಿಗೆ ಎದ್ದೆ. ಅವನಿಗೆ ತಿಂಡಿ ತಿನ್ನಿಸ್ತಿಲ್ಲ, ಆಟ ಆಡಿಸ್ತಿದ್ದಾನೆ. ನನಗೆ ಅಡುಗೆ ಮಾಡೋಕ್ಕಿದೆ ಕೆಲಸ. ಏನು ಮಾಡೋದು, ಒಬ್ಬನೇ ಎಲ್ಲ ಬೇಜಾರಾಗ್ತದಲ್ಲ, ನಾನೇ ಕರೀತಾನೆ, ಬಂದು ಕುತ್ಕೋಬೇಕು, ವಿಧಿ ಇಲ್ಲ. ಈಗ ಗಂಟೆ ಹನ್ನೊಂದು. C C C C C Swastik is a bad boy. Bad ಬಾಯ ಗುಡ್ ಬಾಯ? ಯಾವ್ದು ನೀನು? ಗುಡ್ ಬಾಯ ಬ್ಯಾಡ್ ಬಾಯ? ಹಾಂ, ಸ್ವಸ್ತಿಕ್ ಯಾವುದು? ಗುಡ್ಡ ಬೇಡ ಕಪ್ತಾ ಹಂಗಂದ್ರೆ ಎಂತ? ಹ್ಞೂ, ನಿನ್ನೆ ಪಾಪು ಬಂದಿತ್ತಲ್ಲ, ಎಲ್ಲೋಯ್ತು ಮಗನೇ?
ಮಾಮ.
ಮಾಮ ಕರ್ಕೋದ್ರಾ? ಹೌದಾ? ಎಲ್ಲಿ ಕರ್ಕೋದ್ರು? ಆಫೀಸಿಗೆ? ಆಫೀಸಿಗೆ ಏನ ಕರ್ಕೊ ಹೋಗ್ತಾರೆ? ಪಾಪು ಹೆಂಗೆ ಅಳ್ತಿತ್ತು ನಿನ್ನೆ? ಸರಿ, ಪಾಪು ನೀನೆ ಹೆಂಗೆ ಅಳ್ತಿತ್ತು? ಬೀಳಿ ಬಿಡು, ಜೋಡ್ಸಿದ್ರಾಯ್ತು. ಹ್ಞೂ, ಏನು ತಿಂತಿದ್ಯಾ? ಚೀಸ್ ಬಾಲ್ ಎಂತೇಳ? Cheese ball. ಹ್ಞೂ, ಹೊಟ್ಟೆ ಕಾಣ್ತಿದೆ, ಹುಡುಗಿಯರ ಥರ ಹೊಟ್ಟೆ ತೋರಿಸ್ತಾ ಇದೀಯಾ? ಏನೋ ಬಟ್ಟೆ ಎಲ್ಲ ಕುಳ್ಳ ಆಗ್ತಿದ್ದಾವೆ, ನೀನು ಉದ್ದ ಆಗ್ತಿದ್ಯೋ ಎಂತ ಅಂತಾನೆ ಗೊತ್ತಾಗ್ತಾ ಇಲ್ಲ. ಊಟ ಮಾಡ್ತಾ ಇದ್ದೀನಿ. ನನ್ನ ಮಗಂದು ಊಟ ಆಯಿತು. ಇವತ್ತು ಸೇಮ್ ಮೊಟ್ಟೆ ಮೊಟ್ಟೆ ಬುರ್ಜಿ, ಬೇಳೆ ಸಾರು, ಅನ್ನ. ಬನ್ನಿ. ಮೊಟ್ಟೆಗಿಂತ ಈರುಳ್ಳಿನೇ ಜಾಸ್ತಿ ಇದೆ, ಯಾಕಂದರೆ ಈರುಳ್ಳಿನೇ ಜಾಸ್ತಿ ಹಾಕಿದ್ದೀನಿ. ನನ್ನ ಮಗ ಖಾರ ತಿನ್ನಲ್ಲ, ಒಂದೇ ಒಂದು ಹಸಿಮೆಣಸು ಹಾಕಿದ್ದೀವಿ, ತಿನ್ಕೊಂಡು ಕರಗಿಸ್ತದಾನೆ. ಹ್ಞೂ ಹ್ಞೂ ಮಲಗಿಸ್ಬೇಕು ಅವನೀಗ, ಇಲ್ಲಾಂದರೆ ಲೇಟಾಗಿ ಮಲಗ್ತಾನೆ, ಸಂಜೆ ಎತ್ಕೊಂಡು ಕಿರಿಕಿರಿ, ರಾತ್ರಿ ಮಲಗಲ್ಲ. ಹ್ಞೂ, ನಾನು ಹಾಕ್ಬೇಕಾ? ಹ್ಞೂ ಸರಿ. ಅವನ್ನ ಮಲಗಿಸ್ದೆ, ಅವನು ಮಲಗ್ದ. ಈಗ ಬಿಗ್ ಬಾಸ್ ನೋಡ್ಬೇಕು ನಾನೀಗ. ಚಲೋ ನೋಡಿ, ಏ ನಾನು ಬಿಗ್ ಬಾಸ್ ನೋಡ್ಕೊಂಡು ಬರ್ತೀನಿ, ಓಕೆನಾ? ಆಮೇಲೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ನೋಡಿ ಅಲ್ಲಿ ಹಾಲು ಕುಡಿಸ್ತಾ ಇದ್ದೀನಿ. ಓಯ್ ನೋಡು, ಕಳ್ಳನೆ ಕುಡ್ದಂಗೆ ನಾನಂತೂ. ಜೋಡಿಸ್ಬೇಕು ಹಂಗೆ ಈಗ, ಹೆಂಗೆ ತೆಗಿತೀಯ ಹಂಗೆ ಜೋಡಿಸ್ಬೇಕು, ಸರಿನಾ? ಸರಿ ಅನ್ನು. ಹ್ಞೂ ಓಕೆ. ಹ್ಞೂ ವಾ, ವೆರಿ ಗುಡ್. ಇನ್ನೊಂದು ಜೋಡಿಸು. ಹ್ಞೂ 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 ಇನ್ನೆರಡು, ಅದೆರಡು.
ಹ್ಞೂ, ವೆರಿ ಗುಡ್. ಇನ್ನೊಂದು ಅಲ್ಲೈತಲ್ಲ ಅದು. ಹಾಂ, ಅದು ಕೈಯಲ್ಲಿ ಐತಲ್ಲ. ಹಾಂ, ಜೋಡಿಸು. ಅಷ್ಟೇ, ಐದೇ ಇರೋದು ಬಾ. One two three four five ಇಲ್ಲ ಇದಾವಲ್ಲ, ಇಷ್ಟೇ ಇರೋದು ಬಾ. ಜೋಡಿಸು, ಇದು ಜೋಡಿಸು. ಹ್ಞೂ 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 ಆ ಸೈಡಲ್ಲ, ಈ ಸೈಡು ನೋಡು ನೋಡು, ಯಾವ ಕಡೆ ನೋಡ್ಕೊಂಡು ಜೋಡಿಸ್ಬೇಕು, ಈ ಕಡೆ. ಹ್ಞೂ ಹ್ಞೂ ಇಲ್ಲ, ಗಟ್ಟಿ ಇಲ್ಲ, ಜೋಡಿಸು ಜೋಡಿಸು. Very good, good boy. ಹ್ಞೂ, ಸಬ್ಬಾಸ್ ಬೇಟ, ಸಬ್ಬಾಸ್. ಹಾಂ, ಹೊಡಿ ಹೊಡಿ ಹೊಡಿ, ನೀನು ಸೈಕಲ್ ಹೊಡಿ ಹೊಡಿ. ಹ್ಞೂ, ಸೈಕಲ್ ಹೊಡಿಯೋದು ಈಗ. ಫ್ರೆಂಡ್ಸ್, ನೈಟು ಡಿನ್ನರ್ ನಡೀತಾ ಇದೆ. ಎದುರುಗಡೆ ಮನೇಲಿ, ನಮ್ಮ ಮನೆಯಿಂದ ಎದುರುಗಡೆ ಫ್ರೆಂಡ್ ಮನೇಲಿ ಬಂದ್ಕೊಂಡು ಊಟ ಮಾಡ್ತಿದ್ವಿ. ಈ ಒಂದು ಊಟ ಆಯಿತು, ಹೊಟ್ಟೆ ತೋರಿಸ್ತಿದ್ದಾನೆ. She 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 same same. ಈಗ ನಮ್ಮಿಬ್ರದ್ದು, ನಾನು ಮತ್ತು ರೂಪ, ಏನೇನಂತ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ನಮ್ಮನೆ ಬೇಳೆ ಸಾರು, ಪನ್ನೀರು ಮತ್ತು ಈರುಳ್ಳಿ ಹಾಕಿ ಬುರ್ಜಿ ಮಾಡಿದ್ದೀನಿ. ಇವ್ರ ಮನೆದು ಇಲ್ಲಿ ನೋಡಿ, ಹಲಸಿನಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಮಾಡಿದ್ದಾರೆ. ಓಹೋ, ಮಸ್ತ್ ಊಟ ಇವತ್ತು. ಇಲ್ಲಿ ನೋಡಿ, ಅವಳು ಊಟ ಮಾಡ್ತಾ ಇದ್ದಾಳೆ.